Sir
C N G petrol ಬಂದು ನನ್ನ ಹತ್ರ ಒಂದು ಹತ್ತು ಎರ್ಟಿಗಾ ಇದೆ.
okay
apple ಕಟ್ಟಲ್ಲಿ ಒಂದು ಐದಾರು ಗಾಡಿ ಇದೆ ಈ ತರ.
okay okay
ಎಲ್ಲ ನಿಮ್ಗೆ twenty three model, twenty four model ಇದೆ, ಆಮೇಲೆ ಟ್ವೆಂಟಿ ಟೂ ಇದೆ, ಎಲ್ಲ ಮಿಕ್ಸ್ ಇದೆ, ಟ್ವೆಂಟಿ ಒನ್ ಇದೆ.
okay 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 okay
ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲಿದು, second owner ಆಗಿದೆ.
okay okay
ಎಚ್ ಫೋರ್ ಇದು, ಡಿ four ಅಲ್ಲ, ಎಚ್ ಫೋರ್ ಇದು.
okay okay okay
ಈ ವೆಹಿಕಲ್ ಬಂದು ನಿಮ್ಗೆ ಫೋರ್ ಟ್ವೆಂಟಿ ಫೈವ್ ಕೋಟ್ ಮಾಡ್ತಾ ಇದೀವಿ, ಒಂದು ತ್ರೀ ಏಯ್ಟಿ ಮಾಡ್ಕೊಡ್ತೀವಿ.
okay sir three lakh eighty thousand
ನನ್ನ ಹತ್ರ ಟೋಟಲ್ ಒಂದು ಎಪ್ಪತ್ತೆಂಬತ್ತಿದೆ
seventy to eighty vehicles complete ಆಗಿ.
ಸರ್. ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಒಂದು ತ್ರೀ ಲ್ಯಾಕ್ ಕೋಟ್ ಮಾಡ್ತಾ ಇದೀವಿ.
ಓಕೆ
ಇದು ಬಂದು ನಿಮ್ಗೆ ಟೂ ಫಿಫ್ಟಿ ಕೊಡ್ತೀನಿ.
ಸರ್ ಬರೀ ಎರಡ್ ಲಕ್ಷ ಐವತ್ತು ಸಾವಿರಕ್ಕೆ ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ನಿಮ್ಗೆ ರಿಡ್ಜ್ ಸಿಗ್ತೈತೆ ನೋಡ್ತಾ ಇರ್ಬೋದು.
ಒನ್ ಒಂದ್ ಲಕ್ಷ ಇಂದ ಒಂದೂವರೆ ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಒಂದೂವರೆ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ಮಿಕ್ಕಿದ್ದು ಎಲ್ಲ ಲೋನ್ ಮಾಡ್ಕೊಟ್ಬಿಡ್ತೀರಾ.
ಲೋನ್ ಮಾಡ್ಕೊಡ್ತೀನಿ. ಒನ್ ಲ್ಯಾಕ್ ಇಲ್ಲ ಒನ್ ಫಿಫ್ಟಿ ಲೋನ್ ಆಗುತ್ತೆ. ಎಲ್ಲ ಒಂದು ಹನ್ನೆರಡು ಇ ಟಿ ಎಸ್ ಸಿಗುತ್ತೆ ಸರ್, ಹನ್ನೊಂದರಿಂದ ಹನ್ನೆರಡು ಇ ಟಿ ಎಸ್ ಸಿಗುತ್ತೆ.
ಸೊ ನೋಡ್ತಾ ಇರ್ಬೋದು, ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ.
ನೋಡಿ ಟ್ವೆಂಟಿ ಟೂ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಏಳು ಲಕ್ಷ ಎಪ್ಪತ್ ಸಾವಿರ ಕೋಟ್ ಮಾಡ್ತಾ ಇದೀವಿ, ಏಳು ಲಕ್ಷ ನಲ್ವತ್ ಸಾವಿರ ಕೊಡ್ತೀನಿ.
ಓಕೆ seven lakh forty thousand. Sir ಇವಾಗ ಈ ಗಾಡಿಗೆ ಎಷ್ಟು ಲೋನ್ ಆಗ್ಬೋದು?
ಈ ಗಾಡಿಗೆ ನಿಮ್ಗೆ ಐದು ಐದೂವರೆ ಲಕ್ಷ ಲೋನು ಮಾಡ್ಕೊಡ್ತೀನಿ.
ಓಕೆ, ಏ ಸರ್ ಪ್ರೈಸು?
ಇದು ನೋಡಿ ಏಳು ಲಕ್ಷ ಎಪ್ಪತ್ ಸಾವಿರ ಕೋಟ್ ಮಾಡ್ತಾ ಇದೀವಿ, ಏಳು ಲಕ್ಷ ನಲ್ವತ್ ಸಾವಿರ ಕೊಡ್ತೀನಿ.
ಓಕೆ ಓಕೆ ಆಯ್ತು.
ಐದು ಐದುವರೆ ಲೋನು ಮಾಡ್ಕೊಡ್ತೀನಿ. ಇದು ನೋಡಿ ಟೂ ತೌಸಂಡ್ ನೈನ್ಟೀನ್ ಮಾಡಲು, ಫಸ್ಟ್ ಓನರ್ ಆಗಿದೆ.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಏಳು ಲಕ್ಷ ಮೂವತ್ ಸಾವಿರ ಕೋಟ್ ಮಾಡ್ತಾ ಇದೀನಿ, ಒಂದು ಆರು ಲಕ್ಷ ತೊಂಬತ್ ಸಾವಿರ ಮಾಡಿ ಕೊಡ್ತೀನಿ
ಓಕೆ ಸಿಕ್ಸ್ ಲ್ಯಾಕ್ ನೈಂಟಿ ತೌಸಂಡ್ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. Double two six zero vehicle number ಬಂದ್ಬಿಟ್ಟು.
ಸರ್. ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಇ ಟಿ ಎಸ್ ಇದು.
ಓಕೆ ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಫೈವ್ ಲ್ಯಾಕ್ ಕೋಟ್ ಮಾಡ್ತಾ ಇದೀವಿ, ಒಂದು ಫೋರ್ ಏಯ್ಟಿ ಕೊಡ್ತೀನಿ.
sir four lakh eighty thousand, five lakh quote ಮಾಡ್ತಿದ್ರೆ four lakh eighty thousand.
four eighty ಕೊಡ್ತೀನಿ, ಒಂದು three two fifty three lakh loan ಮಾಡ್ಕೊಡ್ತೀನಿ ಸರ್. ಇದು two thousand twenty three, ಇದು ಏಳು ಲಕ್ಷ ಐವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಸೆವೆನ್ ಫಿಫ್ಟಿ.
Okay ಓಕೆ
ಒಂದು ನಿಮ್ಗೆ ಸೆವೆನ್ ಟ್ವೆಂಟಿ ಫೈವ್ ಕೊಡ್ತೀನಿ.
seven lakh twenty five ತೌಸಂಡ್ಗೆ.
Desire ನಿಮ್ಗೆ ಟೂರ್ ಎಸ್ ಅಲ್ಲಿ ಒಂದು ನಮ್ಮ ಹತ್ರ ಹತ್ತು ಗಾಡಿ ಸಿಗ್ಬೋದು, ಎಂಟರಿಂದ ಹತ್ತು ಗಾಡಿ ಸಿಗುತ್ತೆ.
ಓಕೆ ಓಕೆ
ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಓಕೆ
ಐದ್ ಲಕ್ಷ ಅರವತ್ ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಫೈವ್ ಸಿಕ್ಸ್ಟಿ.
ಓಕೆ
ನಿಮ್ಗೊಂದು ಫೈವ್ ಫಾರ್ಟಿ ಮಾಡಿ ಕೊಡ್ತೀನಿ. ಟೂ ತೌಸಂಡ್ ಏಯ್ಟೀನ್ ಮಾಡ್ಲಿ ಇದು. ಈ ತರ ಒಂದು ಹದಿನೈದು ವೆಹಿಕಲ್ ಇದೆ ನಮ್ಮ ಹತ್ರ, ಹತ್ತರಿಂದ ಹದಿನೈದು ವೆಹಿಕಲ್ ಇದೆ.
ಓಕೆ
ಇ- ಇದು ಬಂದು ನಿಮ್ಗೆ four lakh sixty thousand quote ಮಾಡ್ತಾ ಇದೀನಿ, ಒಂದ್ ಫೋರ್ ತರ್ಟಿ ಕೊಡ್ತೀನಿ. ಇದು ಟೂ ತೌಸಂಡ್ ಟ್ವೆಂಟಿ ಮಾಡಲು, ಸಿ ಎನ್ ಜಿ ಪೆಟ್ರೋಲ್ ಇದು, ಒಂದ್ ಲಕ್ಷ ಚಿಲ್ಲರೆ ಓಡಿದೆ.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಒಂಬತ್ತು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇದೀವಿ, ಒಂದು ನೈನ್ ಸಿಕ್ಸ್ಟಿ ಮಾಡ್ಕೊಡ್ತೀನಿ.
ಓಕೆ nine lakh sixty thousand C N G plus petrol.
ಹೌದು.
Hi ನಮಸ್ತೆ, welcome back to the YouTube Kannada channel friends. ಇವಾಗ ಬಂದ್ಬಿಟ್ಟು ನಾವು ಪುನಃ ಮಲೈ ಮಹದೇಶ್ವರ usedcars ಹತ್ರ ಬಂದಿದ್ವಿ. ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಇಟಿಯೋಸ್ ಜಿ ಡಿ ಪ್ಲಾಟಿನಾ ಎಲ್ಲ ಸಿಗುತ್ತೆ ನಿಮ್ಗೆ. ಆಪಲ್ ಕಟ್ ಕೂಡ ಸಿಗುತ್ತೆ, ಡಿಸೈರ್ ಕೂಡ ಸಿಗುತ್ತೆ. And brand new C N G plus petrol ನಿಮ್ಗೆ ಡಿಸೈರ್ ಕೂಡ ಇದೆ. ಅಂಡ್ ಹುಂಡೈ ಎಕ್ಸೆಂಟ್ ಹುಡ್ಕೋರ್ಗೆ ಹುಂಡೈ ಎಕ್ಸೆಂಟ್ ಕೂಡ ಸಿಗುತ್ತೆ. ಅಂಡ್ ಜೈಲೋ ಸಿಗುತ್ತೆ, ಎರ್ಟಿಗಾ ಸಿಗುತ್ತೆ, ಇನೋವಾ ಸಿಗುತ್ತೆ. ಕಂಪ್ಲೀಟ್ ಆಗಿ ಸಿ ಎನ್ ಜಿ ಪೆಟ್ರೋಲ್ ಎಲ್ಲ ಗಾಡಿಗಳು ಸಿಗುತ್ತೆ. ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ರೆಡಿ ಇದ್ದಾರೆ. And sir, welcome to channel, sir.
ಹಾ, ನಿಮ್ಗೂ ಕೂಡ.
ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಎಷ್ಟು ಕಾರ್ಸ್ ಇದೆ ಸರ್?
ನನ್ನ ಹತ್ರ ಟೋಟಲ್ ಒಂದು ಎಪ್ಪತ್ತೆಂಬತ್ತಿದೆ.
Seventy to eighty vehicles complete ಆಗಿದೆ. ಅಂಡ್ ಸಾಕಷ್ಟು ಜನ ಎಲ್ಲ ಸಿ ಎನ್ ಜಿ, ಇವಾಗ C N G plus petrol ಹುಡುಕ್ತಾ ಇದ್ದಾರೆ.
C N G market ಇವಾಗ, ಹೌದು.
And C N G petrol ಅಲ್ಲಿ ಯಾವ್ಯಾವ ಗಾಡಿ ಇದೆ sir?
C N G petrol ಬಂದು ನನ್ನ ಹತ್ರ ಒಂದು ಹತ್ತು ಎರ್ಟಿಗಾ ಇದೆ.
ಓಕೆ
ಆಪಲ್ ಕಟ್ಟಲ್ಲಿ ಒಂದು ಐದಾರು ಗಾಡಿ ಇದೆ ಈ ತರ.
ಓಕೆ ಓಕೆ
ಎಲ್ಲ ನಿಮ್ಗೆ twenty three ಮಾಡಲ್ಲು, twenty four ಮಾಡಲ್ ಇದೆ.
okay okay ಓಕೆ
ಆಮೇಲೆ ಟ್ವೆಂಟಿ ಟೂ ಇದೆ, ಎಲ್ಲ ಮಿಕ್ಸ್ ಇದೆ, ಟ್ವೆಂಟಿ ಒನ್ ಇದೆ.
ಓಕೆ ಓಕೆ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ಮಿಕ್ಸ್ ಇದೆ.
ಹೌದು. ಆಮೇಲೆ ಈ ತರ ಇ ಟಿ ಎಸ್ ಬಂದು ವೈಟ್ ಅಲ್ಲಿ ನಿಮ್ಗೆ ಈ ತರ ಆರ್ ವೆಹಿಕಲ್ ಇದೆ.
ಓಕೆ ಇದು ಪ್ಲಾಟಿನಾ ಸರ್ ಇದು?
ಇಲ್ಲ, G D.
G D, okay
R vehicle white ಅಲ್ಲಿ ಸಿಗುತ್ತೆ.
ಓಕೆ ಓಕೆ ಓಕೆ
ಸಿಲ್ವರ್ ಅಲ್ಲಿ ಒಂದ್ ಮೂರು ಇದೆ. ಪ್ಲಾಟಿನಮ್ ಅಲ್ಲಿ ಒಂದು ಎರಡು ಇದೆ.
ಓಕೆ
ಎಲ್ಲ ಒಂದು ಹನ್ನೆರಡು ಇ ಟಿ ಎಸ್ ಸಿಗುತ್ತೆ ಸರ್. ಹನ್ನೊಂದರಿಂದ ಹನ್ನೆರಡು ಇ ಟಿ ಎಸ್ ಸಿಗುತ್ತೆ.
ಸೊ ನೋಡ್ತಾ ಇರ್ಬೋದು, ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ ನಿಮ್ಗೆ ಕೊಡ್ತಾರೆ. ಅಂಡ್ ಥ್ರೂ ಔಟ್ ಕರ್ನಾಟಕ ಪೂರ್ತಿ ಲೋನ್ ಕೂಡ ಮಾಡಿಸ್ಕೊಟ್ಬಿಡ್ತಾರೆ. ಅಂಡ್ ಅಷ್ಟೇ ಅಲ್ಲ ಸರ್, ನಿಮ್ ಗಾಡಿ ಹೌದೌದು
ಆಮೇಲೆ ಎಕ್ಸ್ಚೇಂಜ್ ಆಫರ್ ಇದೆ. ಎಕ್ಸ್ಚೇಂಜ್ ಆಫರ್ ಇದೆ.
ಓಕೆ ಓಕೆ
ಲೋನ್ ಮಾಡಿಸ್ಕೊಡ್ತೀವಿ, ಎಲ್ಲ ಆಪ್ಷನ್ ಇದೆ.
ಸೊ ಎಲ್ಲ ಕಂಪ್ಲೀಟ್ ಆಗಿ ಆಪ್ಷನ್ಸ್ ಎಲ್ಲ ಸಿಗುತ್ತೆ. ಸೊ ನಿಮ್ ಗಾಡಿ ಯಾವ್ದಿದ್ರು ಪರವಾಗಿಲ್ಲ, ಅದನ್ನ ತಗೋ ಬಂದ್ಬಿಟ್ಟು ಅದನ್ನ ಎಕ್ಸ್ಚೇಂಜ್ ಮಾಡ್ಬಿಟ್ಟು ಈ ತರ ಪ್ರೀಮಿಯಂ ಗಾಡಿಗಳೆಲ್ಲ ತಗೊಂಡು ಹೋಗ್ಬಿಡ್ಬೋದು. ಅಂಡ್ ಸೊ ಇವತ್ತು ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಇದು petrol plus C N G. ಯಾವ ಸರ್ ಮಾಡ್ಲಿದು?
ಇದು ನೋಡಿ, ಟ್ವೆಂಟಿ ಟೂ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಏಳು ಲಕ್ಷ ಎಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ
ಏಳು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ.
Seven lakh forty thousand.
ಹಾ, seven lakh forty thousand, second owner ಆಗಿದೆ.
ಸೆಕೆಂಡ್ ಓನರ್ ಆಗಿದೆ. ಸೊ ಇದು ಬಂದ್ಬಿಟ್ಟು C N G plus petrol. ಇದರಲ್ಲೂ ಕೂಡ ಏರ್ ಬ್ಯಾಗು ನಿಮ್ಗೆ, two din audio system, steering mounted controls, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ ಗಾಡಿ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಸೊ ನಿಮ್ಗೆ ಸಿ ಎನ್ ಜಿ ಅಲ್ಲಿ ಒಳ್ಳೆ ಮೈಲೇಜ್ ಬರುತ್ತೆ ಈ ಗಾಡಿ ಬಂದ್ಬಿಟ್ಟು.
ಸಿ ಎನ್ ಜಿ ಇದೆ ನೋಡಿ.
ಸೊ ನೋಡ್ತಾ ಇರ್ಬೋದು, ಸಿ ಎನ್ ಜಿ ಎಲ್ಲ ಫಿಟ್ ಆಗಿದೆ. ಅಂಡ್ ಸರ್, ಇವಾಗ ಸಿ ಎನ್ ಜಿ ನೋಡ್ತಾ ಇರ್ಬೋದು, ಇಷ್ಟು ಸ್ಪೇಸ್ ಕೂಡ ಸಿಗುತ್ತೆ ನಿಮ್ಗೆ ಅವೈಲೇಬಲ್ ಆಗಿ. ಅಂಡ್ ಇವನ್ ಸ್ಪೇರ್ ವೀಲ್ ಕೂಡ ಇಟ್ಕೊಬಹುದು ಆರಾಮಾಗಿ. ಸರ್, ಸಿ ಎನ್ ಜಿ ಅಲ್ಲಿ ಎಲ್ಲ ಏನ್ ಮೈಲೇಜ್ ಬರ್ಬೋದು ಸರ್ ಇದು?
ಬರುತ್ತೆ ಸರ್, ಒಂದು ಇಪ್ಪತ್ತಾರು ಬರುತ್ತೆ.
ಇಪ್ಪತ್ತಾರು ಬರುತ್ತಾ?
ಹಾ.
ಓಕೆ ಓಕೆ ಅಂಡ್ ಸರ್, ಇವಾಗ ಈ ಗಾಡಿಗೆ ಎಷ್ಟು ಲೋನ್ ಆಗ್ಬೋದು?
ಈ ಗಾಡಿಗೆ ನಿಮ್ಗೆ ಐದು ಐದೂವರೆ ಲಕ್ಷ ಲೋನು ಮಾಡ್ಕೊಡ್ತೀನಿ.
ಓಕೆ, ಏನ್ ಸರ್ ಪ್ರೈಸು?
ಇದು ನೋಡಿ, ಏಳು ಲಕ್ಷ ಎಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ
ಏಳು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ.
ಓಕೆ ಐದು ಐದೂವರೆ ಗಂಟೆ ಲೋನ್ ಕೂಡ ಆಗುತ್ತೆ.
ಐದು ಐದುವರೆ ಲೋನು ಮಾಡ್ಕೊಡ್ತೀನಿ. ಲೋನು ಆಗುತ್ತೆ.
ಅಂಡ್ ಇಲ್ಲೊಂದು ಇಟಿಯೋಸ್ ಇದೆ, ಹೇಳಿ ಸರ್.
ಇದು ನೋಡಿ, ಟೂ ತೌಸಂಡ್ ನೈನ್ಟೀನ್ ಮಾಡಲು, ಫಸ್ಟ್ ಓನರ್ ಆಗಿದೆ.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಏಳು ಲಕ್ಷ ಮೂವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಒಂದು ಆರು ಲಕ್ಷ ತೊಂಬತ್ತು ಸಾವಿರ ಮಾಡಿ ಕೊಡ್ತೀನಿ.
ಸಿಕ್ಸ್ ಲ್ಯಾಕ್ ನೈಂಟಿ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. Double two six zero vehicle number ಬಂದ್ಬಿಟ್ಟು. ಇದು ಸಿಂಗಲ್ ಓನರ್ ಗಾಡಿ, So, ತುಂಬಾನೇ ಪ್ರೀಮಿಯಂ ಆಗಿರುತ್ತೆ. ಅಂಡ್ ಸರ್, ಈ ಗಾಡಿ ಎಷ್ಟು ರನ್ ಆಗಿದೆ ಸರ್ ಇದು?
ಒಂದು ಲಕ್ಷ ನಲ್ವತ್ತು ಸಾವಿರ ಏನೋ ಓಡಿದೆ ಸರ್.
ಸೊ ನೋಡ್ತಾ ಇರ್ಬೋದು, ಸೇಫ್ಟಿ ಪರ್ಪಸ್ ಎರಡು ಏರ್ ಬ್ಯಾಗ್ ಎಲ್ಲ ಬರುತ್ತೆ ನಿಮ್ಗೆ. ಅಂಡ್ ಲೆದರ್ ಇಂಟೀರಿಯರ್ಸ್ ಮಾತ್ರ ಕ್ಲೀನ್ ಆಗಿದೆ.
ಇವೆಲ್ಲ ನಿಮ್ಗೆ ಐದಾರು ಲಕ್ಷ ಓಡುತ್ತೆ ಗಾಡಿ, ಟೊಯೋಟಾ ಗಾಡಿಗಳು.
ಸೊ ನಿಮ್ಗೆ ಆರಾಮಾಗಿ ಫೈವ್ ಟು ಸಿಕ್ಸ್ ಲ್ಯಾಕ್ಸ್ ಗಂಟ ಓಡೋವಂತ ವೆಹಿಕಲ್ಸ್ ಇವೆಲ್ಲ ಬಂದ್ಬಿಟ್ಟು. ಅಂಡ್ ಅದೇ ತರ ಇಲ್ಲೊಂದು ಪೆಟ್ರೋಲ್ ವೆಹಿಕಲ್ ಸರ್ ಇದು?
ಇದು C N G petrol.
Okay, and ಇದ್ಯಾವ ಸರ್ ಮಾಡ್ಲು?
ಸರ್, ಇದು two thousand twenty three.
Okay
ಇದು ಏಳು ಲಕ್ಷ ಐವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಸೆವೆನ್ ಫಿಫ್ಟಿ.
ಓಕೆ
ಒಂದು ನಿಮ್ಗೆ ಸೆವೆನ್ ಟ್ವೆಂಟಿ ಫೈವ್ ಕೊಡ್ತೀನಿ.
ಸೆವೆನ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಸರ್. Mainly twenty three ಮಾಡ್ಲು.
Twenty three.
Twenty three ಮಾಡ್ಲು.
First owner.
ನಿಮ್ಗೆ ಕ್ಯಾರಿಯರ್ ಕೂಡ ಇದೆ. C N G plus petrol carrier ಕೂಡ ಇದೆ ನಿಮ್ಗೆ. ನೋಡ್ತಾ ಇರ್ಬೋದು, ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಅಂಡ್ ನಿಮ್ಗೆ ಲೆದರ್ ಇಂಟೀರಿಯರ್ಸ್ ಕೂಡ ಬರುತ್ತೆ. ಟ್ವೆಂಟಿ ತ್ರೀ ಮಾಡ್ಲು ಗಾಡಿ ತುಂಬಾ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಎಲೆಕ್ಸಾ ಅನ್ಸುತ್ತೆ ಗಾಡಿ. ಅಂಡ್ ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ಸರ್, ಇವಾಗ ಈ ವೆಹಿಕಲ್ ಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
ಈ ವೆಹಿಕಲ್ಗೆ ಒಂದು ಏಳು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್.
ಏಳು ಲಕ್ಷ ಇಪ್ಪತ್ತೈದು ಸಾವಿರ.
ಹ್ಮ್ ಟ್ವೆಂಟಿ ತ್ರೀ ಮಾಡ್ಲು, ಸೆವೆನ್ ಫಿಫ್ಟಿ ಬೇಕು, ಏಳು ಇಪ್ಪತ್ತೈದು ಫೈನಲ್ ಕೊಡ್ತೀನಿ.
ಓಕೆ, ಟ್ವೆಂಟಿ ತ್ರೀ ಮಾಡ್ಲಿಗೆ. Okay ಓಕೆ ಸರ್. ಅಂಡ್ ಅದೇ ತರ ಡಿಸೈರ್ ಹುಡ್ಕೋರ್ಗೆ ಸರ್, ಡಿಸೈರ್ಗಳು ಮಾತ್ರ ಎಷ್ಟಿದೆ ಸರ್?
ಡಿಸೈರ್ ನಿಮ್ಗೆ ಟೂ ರೇಸ್ ಅಲ್ಲಿ ಒಂದು ನಮ್ಮ ಹತ್ರ ಹತ್ತು ಗಾಡಿ ಸಿಗ್ಬೋದು.
ಓಕೆ ಓಕೆ
ಎಂಟರಿಂದ ಹತ್ತು ಗಾಡಿ ಸಿಗುತ್ತೆ. ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಓಕೆ
ಐದ್ ಲಕ್ಷ ಅರವತ್ ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಫೈವ್ ಸಿಕ್ಸ್ಟಿ.
ಓಕೆ
ನಿಮ್ಗೊಂದು ಫೈವ್ ಫಾರ್ಟಿ ಮಾಡಿ ಕೊಡ್ತೀನಿ.
ಫೈವ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ನಿಮ್ಗೆ ಈ ಗಾಡಿ ಸಿಗುತ್ತೆ, ನೋಡ್ತಾ ಇರ್ಬೋದು. ಅಥವಾ ಸರ್, ಖಂಡಿತ ಅಂದ್ರೆ ನೆಗೋಷಿಯಬಲ್ ಇರುತ್ತೆ.
ಬಂದ್ರೆ ಇನ್ನೊಂದ್ ಸ್ವಲ್ಪ ನಮಗೆ ನೆಗೋಷಿಯಬಲ್ ಆಗುತ್ತೆ.
ವಿಡಿಯೋದಲ್ಲಿ ಏನ್ ಹೇಳಿದೀವಿ, ಸೊ ನೀವು ಲೊಕೇಶನ್ ಗೆ ಬಂದ್ರೆ ನಿಮ್ಗೆ ನೆಗೋಷಿಯಬಲ್ ಪಕ್ಕ ಆಗುತ್ತೆ. ಸೊ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಕೂಡ ಬರುತ್ತೆ ನಿಮ್ಗೆ. ಸೊ ನೀವು ಆರಾಮಾಗಿ ಗಾಡಿನ ಟೆಸ್ಟ್ ರೈಡ್ ಕೂಡ ಮಾಡಬಹುದು ನಿಮ್ಗೆ. ಟೂರಿಸ್ಟ್ ವೆಹಿಕಲ್ ಟೋಟಲ್ ಹತ್ತು ವೆಹಿಕಲ್ಸ್ ಇದೆ ಕಂಪ್ಲೀಟ್ ಆಗಿ ಈ ಗಾಡಿಗಳು. ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ಡಿಸೈರ್ ಇದೆ, ಹೇಳಿ ಸರ್.
ಇದು ನೋಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಸೆಕೆಂಡ್ ಓನರ್ ಆಗಿದೆ.
ಓಕೆ
ಇದು ಬಂದು ನಿಮ್ಗೆ ಐದ್ ಲಕ್ಷ ನಲ್ವತ್ ಸಾವಿರ ಕೋಟ್ ಮಾಡ್ತಾ ಇದೀನಿ.
ಓಕೆ
ಒಂದು ಫೋರ್ ನೈಂಟಿ ಮಾಡ್ಕೊಡ್ತೀನಿ.
ಫೋರ್ ಲ್ಯಾಕ್ ನೈಂಟಿ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಮೂರುವರೆ ಲೋನ್ ಆಗುತ್ತೆ.
ಆ, ಬರೀ ಐವತ್ ಸಾವಿರ ಕಟ್ಬಿಟ್ರೆ ಸಾಕು, ನಿಮ್ಗೆ ಗಾಡಿ ಸಿಕ್ಬಿಡುತ್ತೆ.
ಐವತ್ತಲ್ಲ ಸರ್, ಫೋರ್ ನೈಂಟಿ ಅಂದ್ರೆ three fifty loan, one forty one one fifty ಇಟ್ಕೊಳ್ಳಿ.
Okay okay one lakh forty thousand One fifty down payment ಮಾಡ್ಬಿಟ್ರೆ ಸಾಕು, ನಿಮ್ಗೆ ಗಾಡಿ ಸಿಕ್ಬಿಡುತ್ತೆ. ಸೇಟ್ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ.
ಇನ್ನೊಂದ್ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಬಂದ್ ಮಾತಾಡಿದ್ರೆ.
ಇನ್ನೂ ಕೂಡ ನೆಗೋಷಿಯಬಲ್ ಆಗುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ power steering, power window and ten inch touch screen ಇದೆ, ನೋಡ್ತಾ ಇರ್ಬೋದು. ಅಡಿಷನಲ್ ಆಗಿ ಲೆದರ್ ಇಂಟೀರಿಯರ್ಸ್ ಎಲ್ಲ ಕ್ಲೀನ್ ಆಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರ್. ಗಾಡಿ ಎಲ್ಲ ಸೂಪರ್ ಅಲ್ಟ್ರಾ ಪ್ರೀಮಿಯಂ ಆಗಿದೆ. ಅಂಡ್ ಅದೇ ತರ ಇನ್ನೂ ಒಂದು ಟೊಯೋಟಾ ಇಟಿಯೋಸ್, ಇದು ಬಂದ್ಬಿಟ್ಟು ಪ್ಲಾಟಿನಮ್ ಸರ್ ಇದು?
ಸರ್, ಟೂ ತೌಸಂಡ್ ನೈನ್ಟೀನ್ ಮಾಡ್ಲಿದು.
ಓಕೆ
ಈ ವೆಹಿಕಲ್ ಬಂದು ಒಂದ್ ಲಕ್ಷ ಅರವತ್ ಸಾವಿರ ಓಡಿದೆ, ಒನ್ ಸಿಕ್ಸ್ಟಿ.
ಓಕೆ
ಇದು ಬಂದು ನಿಮ್ಗೆ ಎಂಟ್ ಲಕ್ಷ ಕೋಟ್ ಮಾಡ್ತಾ ಇದೀವಿ, ಏಳು ಲಕ್ಷ ಎಪ್ಪತ್ ಸಾವಿರ ಕೊಡ್ತೀವಿ, ಸೆವೆನ್ ಸೆವೆಂಟಿ ಕೊಡ್ತೀನಿ.
ಸೆವೆನ್ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ನಿಮ್ಗೆ ಈ ಗಾಡಿ ಸಿಗುತ್ತೆ, ನೋಡ್ತಾ ಇರ್ಬೋದು. ಅಂಡ್ ಇದು ಬಂದ್ಬಿಟ್ಟು ಪ್ಲಾಟಿನಮ್. ಸೊ ನಿಮ್ಗೆ ಡ್ಯುಯಲ್ ಟೋನ್ ಡ್ಯಾಶ್ ಬೋರ್ಡ್ ಎಲ್ಲ ಬರುತ್ತೆ ನಿಮ್ಗೆ, ಟಚ್ ಸ್ಕ್ರೀನ್ ಬರುತ್ತೆ, ಎರಡು ಏರ್ ಬ್ಯಾಗು, ಲೆದರ್ ಇಂಟೀರಿಯರ್ಸ್, ನಾಲ್ಕು ಕೂಡ power steering, power window, power steering ಎಲ್ಲ ಬರುತ್ತೆ ಕಂಪ್ಲೀಟ್ ಆಗಿ. ಓಕೆ, ಸೊ ಗಾಡಿ ಎಲ್ಲ ಈ ತರ ಇದೆ. ಸೊ ಇಲ್ಲಿ ಇನ್ನೂ ಒಂದು ಲಾಂಗ್ ಡಿಕ್ಕಿ ವೆಹಿಕಲ್ ಇದೆ, ಹೇಳಿ ಸರ್.
ಸರ್, ಇದು ನೋಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲು, ಲಾಂಗ್ ಡಿಕ್ಕಿ.
ಓಕೆ
ಒಂದು ಲಕ್ಷ ಆರ್ ಸಾವಿರ ಓಡಿದೆ.
ಓಕೆ
ಫೋರ್ ಫಿಫ್ಟಿ ಕೋಟ್ ಮಾಡ್ತಾ ಇದ್ದೀನಿ, ಒಂದು ಫೋರ್ ತರ್ಟಿ ಕೊಡ್ತೀನಿ ಲಾಸ್ಟ್.
ಫೋರ್ ಲ್ಯಾಕ್ ತರ್ಟಿ ತೌಸಂಡ್ಗೆ ನಿಮ್ಗೆ ಫೈನಲ್
ಈ ತರ ನಮ್ಮ ಹತ್ರ ಒಂದು ಹತ್ತರಿಂದ ಹದಿನೈದು ವೆಹಿಕಲ್ ಇದೆ ಲಾಂಗ್ ಡಿಕ್ಕಿ.
ಲಾಂಗ್ ಡಿಕ್ಕಿಗಳು. ಓಕೆ ಸರ್. ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ಟೊಯೋಟಾ ಗಾಡಿ ಇದೆ, ನೋಡ್ತಾ ಇರ್ಬೋದು. ಗಾಡಿ ಎಲ್ಲ ಸೈಡ್ ಎಲ್ಲ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು, ಇ ಟಿ ಎಸ್ ಇದು.
ಓಕೆ ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಫೈವ್ ಲ್ಯಾಕ್ ಕೋಟ್ ಮಾಡ್ತಾ ಇದೀವಿ, ಒಂದು ಫೋರ್ ಏಯ್ಟಿ ಕೊಡ್ತೀನಿ.
sir four lakh eighty thousand, five lakh quote ಮಾಡ್ತಿದ್ರೆ four lakh eighty thousand
four eighty ಕೊಡ್ತೀನಿ, ಒಂದು three two fifty three lakh loan ಮಾಡ್ಕೊಡ್ತೀನಿ.
ಲೋನ್ ಕೂಡ ಆಗುತ್ತೆ. ಅಂಡ್ ಇಲ್ಲೊಂದು ಎಕ್ಸೆಂಟ್ ಗಾಡಿಗಳು ಎಷ್ಟಿದೆ ಸರ್?
ಸರ್, ಈ ತರ ಎಕ್ಸೆಂಟ್ ಬಂದು ಟೂ ತೌಸಂಡ್ ಏಯ್ಟೀನ್ ಮಾಡ್ಲಿದ್ದು. ಈ ತರ ಒಂದು ಹದಿನೈದು ವೆಹಿಕಲ್ ಇದೆ ನಮ್ಮ ಹತ್ರ, ಹತ್ತರಿಂದ ಹದಿನೈದು ವೆಹಿಕಲ್ ಇದೆ.
ಓಕೆ,
ಇ- ಇದು ಬಂದು ನಿಮ್ಗೆ four lakh sixty thousand quote ಮಾಡ್ತಾ ಇದೀನಿ, ಒಂದ್ ಫೋರ್ ತರ್ಟಿ ಕೊಡ್ತೀನಿ ನೋಡಿ.
ಬರೀ ಫೋರ್ ಲ್ಯಾಕ್ ತರ್ಟಿ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ಗಾಡಿನ. ಅಂಡ್ ಸೊ ಲೊಕೇಶನ್ಗೆ ಬಂದ್ರೆ ಸಾಕು, ನಿಮ್ಗೆ ಪಕ್ಕ ನೆಗೋಷಿಯಬಲ್ ಆಗುತ್ತೆ.
ಬಂದ್ರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಅಂಡ್ ಎಲ್ಲಾ ಗಾಡಿಗಳಿಗೂ ಆಲ್ಮೋಸ್ಟ್ ನಿಮ್ಗೆ ಲೋನ್ ಎಲ್ಲ ಮಾಡ್ಕೊಟ್ಬಿಡ್ತಾರೆ. ಅಂಡ್ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಇಲ್ಲ, ಇದು ಸೋಲ್ಡ್ ಆಗಿದೆ ಬಿಡಿ ಸರ್.
ಈ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ.
ಹಾ,
ಸೊ ಈ ಗಾಡಿ ಸೋಲ್ಡ್ ಔಟ್ ಆಗಿದೆ. ಅಂಡ್ ಇದೇ ತರ ಗಾಡಿಗಳು ಇವ್ರ ಹತ್ರ ಹತ್ತು ಗಾಡಿಗಳು ಇದೆ ಎಕ್ಸೆಂಟ್ ಹುಡ್ಕೋರ್ಗೆ.
ಹತ್ತಿದೆ.
ಅಂಡ್ ಈ ಒಂದು ಡಿಸೈರ್ ಹೇಳಿ ಸರ್.
ಇದು ನೋಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲಿದ್ದು.
ಓಕೆ,
ಈ ವೆಹಿಕಲ್ ಬಂದು ನಿಮ್ಗೆ ಫೈವ್ ಟ್ವೆಂಟಿ ಕೋಟ್ ಮಾಡ್ತಾ ಇದೀವಿ, ಒಂದು ಫೋರ್ ಏಯ್ಟಿ ಕೊಡ್ತೀವಿ ನೋಡಿ ಸರ್.
ಬರೀ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ ನಿಮ್ಗೆ ಈ ಗಾಡಿ ಸಿಗ್ತಾ ಐತೆ. ಇದು ಬಂದ್ಬಿಟ್ಟು ಸೆವೆಂಟೀನ್ ಮಾಡ್ಲಾ ಸರ್ ಇದು?
ಹೌದು, ಸೆವೆಂಟೀನ್ ಮಾಡ್ಲು.
ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲು. And power steering, power window, leather interiors ಎಲ್ಲ ಬರುತ್ತೆ ಗಾಡಿಗಳು. ಸೊ ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಶಾರ್ಟ್ ಡಿಕ್ಕಿ ವೆಹಿಕಲ್. ಅಂಡ್ ಇಲ್ಲೊಂದು ರಿಟ್ಜ್ ಇದೆ, ಹೇಳಿ ಸರ್.
ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಒಂದು ತ್ರೀ ಲ್ಯಾಕ್ ಕೋಟ್ ಮಾಡ್ತಾ ಇದೀವಿ.
ಓಕೆ
ಇದು ಬಂದು ನಿಮ್ಗೆ ಟೂ ಫಿಫ್ಟಿ ಕೊಡ್ತೀನಿ.
ಸರ್, ಬರೀ ಎರಡ್ ಲಕ್ಷ ಐವತ್ ಸಾವಿರಕ್ಕೆ, ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ನಿಮ್ಗೆ ರಿಟ್ಜ್ ಸಿಗ್ತಾ ಐತೆ, ನೋಡ್ತಾ ಇರ್ಬೋದು.
ಒನ್ ಒಂದ್ ಲಕ್ಷ ಇಂದ ಒಂದೂವರೆ ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಒಂದೂವರೆ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ಮಿಕ್ಕಿದ್ದು ಎಲ್ಲ ಲೋನ್ ಮಾಡ್ಕೊಟ್ಬಿಡ್ತೀರಾ?
ಲೋನ್ ಮಾಡ್ಕೊಡ್ತೀನಿ. ಒನ್ ಲ್ಯಾಕ್ ಇಲ್ಲ ಒನ್ ಫಿಫ್ಟಿ ಲೋನ್ ಆಗುತ್ತೆ.
ಓಕೆ ಓಕೆ ಸೊ ಎರಡ್ ಲಕ್ಷ ಐವತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ರಿಟ್ಜ್ನ.
ಟೂ ಫಿಫ್ಟಿಗೆ ಕೊಡ್ತೀನಿ.
ಗಾಡಿ ಎಲ್ಲ ಈ ತರ ಇದೆ. ಸೊ ಇದ್ರಲ್ಲೂ ಕೂಡ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಬರುತ್ತೆ, leather interiors, power window ಇಲ್ಲ, A C power steering ಇದೆ.
power window ಇಲ್ಲ sir, power steering, A C power steering. ಹೌದು.
ಓಕೆ ಓಕೆ ಅಂಡ್ ಇಲ್ಲಿ ಎಕ್ಸೆಂಟ್ ವೆಹಿಕಲ್.
ಇದು ನೋಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ಬಂದು ಫಸ್ಟ್ ಓನರ್ ಗಾಡಿ.
ಏಯ್ಟಿ ತ್ರೀ ಏಯ್ಟಿ ತ್ರೀ ಓಡಿದೆ.
ಓಕೆ
ಇದು ಬಂದು ನಿಮ್ಗೆ ಫೋರ್ ಲ್ಯಾಕ್ ಕೋಟ್ ಮಾಡ್ತಾ ಇದೀನಿ, ಒಂದು ತ್ರೀ ಸೆವೆಂಟಿ ಕೊಡ್ತೀನಿ.
Sir, three lakh seventy thousand.
ಹೌದು.
ಸೊ ನೋಡ್ತಾ ಇರ್ಬೋದು, ತ್ರೀ ಲ್ಯಾಕ್ ಸೆವೆಂಟಿ ತೌಸಂಡ್ ಗೆ ನಿಮ್ಗೆ ಹುಂಡೈ ಎಕ್ಸೆಂಟ್ ಸಿಗ್ತೈತೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ same as it is power steering, power window, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಇದರಲ್ಲಿ ಎ ಸಿ, ಪವರ್ ಸ್ಟೇರಿಂಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ. ಅಂಡ್ ಇನ್ನೂ ಒಂದು ಹುಂಡೈ ಎಕ್ಸೆಂಟ್ ಗಾಡಿಗಳು ಹೇಳಿ ಸರ್.
ಸರ್, ಇದು ಟೂ ತೌಸಂಡ್ ಏಯ್ಟೀನ್ ಮಾಡ್ಲಿದು. Four lakh sixty thousand quote ಮಾಡ್ತಾ ಇದೀವಿ, ಒಂದು ಫೋರ್ ತರ್ಟಿ ಕೊಡ್ತೀನಿ.
Sir, four lakh thirty thousand. Four ತರ್ಟಿಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ರೆ ಈ ಗಾಡಿನ.
ಒಂದು ತ್ರೀ ಲ್ಯಾಕ್ ಲೋನ್ ಮಾಡ್ಕೊಡ್ತೀನಿ.
ತ್ರೀ ಲ್ಯಾಕ್ಸ್ ಗಂಟ ಲೋನ್ ಆಗ್ಬಿಡುತ್ತೆ ನಿಮ್ಗೆ. ಒನ್ ತರ್ಟಿ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ನಿಮ್ಗೆ ವೆಹಿಕಲ್ ಸಿಕ್ಬಿಡುತ್ತೆ. ಅಂಡ್ ಗಾಡಿ ಎಲ್ಲ ನೋಡ್ತಾ ಇರ್ಬೋದು, ಸೈಡ್ ಎಲ್ಲ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಸ್ಪೋರ್ಟಿ ವೆಹಿಕಲ್, ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ power steering, leather interiors, A C ಎಲ್ಲ ಬರುತ್ತೆ ಗಾಡಿಯಲ್ಲಿ. ಓಕೆ, ಅಂಡ್ ಸೊ ಇಲ್ಲೊಂದು ಇನ್ನೂ ಒಂದು ಹುಂಡೈ ಎಕ್ಸೆಂಟ್ ಇದೆ, ಹೇಳಿ.
ಸರ್, ಇದು ಟೂ ತೌಸಂಡ್ ನೈನ್ಟೀನ್ ಮಾಡ್ಲು.
ಓಕೆ
ಇದು ಫಸ್ಟ್ ಓನರ್ ಆಗಿದೆ. ಈ ವೆಹಿಕಲ್ ಬಂದು ಎಂಬತ್ತೆಂಟು ಸಾವಿರ ಓಡಿದೆ, ಏಯ್ಟಿ ಏಟ್ ತೌಸಂಡ್. ಇದು ಬಂದು ನಿಮ್ಗೆ ಫೈವ್ ಲ್ಯಾಕ್ ಕೋಟ್ ಮಾಡ್ತಾ ಇದೀವಿ.
ಓಕೆ
ಇದು ನಿಮ್ಗೆ ಫೋರ್ ಫಿಫ್ಟಿ ಕೊಡ್ತೀನಿ.
ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ final.
ಹಾ Two thousand nineteen.
Two thousand nineteen ಮಾಡಲು. ಅಂಡ್ ಡಿಸೈರ್, ಸೊ ಇದು C N G petrol.
C N G petrol, twenty one model.
Okay
ಈ ವೆಹಿಕಲ್ ಬಂದು ನಿಮ್ಗೆ ಸಿಕ್ಸ್ ಏಯ್ಟಿ ಕೋಟ್ ಮಾಡ್ತಾ ಇದೀವಿ.
ಓಕೆ ಆರೂವರೆಗೆ ಫೈನಲ್.
ಸಿಕ್ಸ್ ಫಿಫ್ಟಿ ಕೊಡ್ತೀನಿ, ಆರೂವರೆ. ಹೌದು.
ಸೊ ಇದರಲ್ಲಿ ನಿಮ್ಗೆ C N G petrol company fitted ಬರುತ್ತೆ ಸಿ ಎನ್ ಜಿ ಬಂದ್ಬಿಟ್ಟು. ಅಂಡ್ ಸೊ ಇದ್ರಲ್ಲೂ ಕೂಡ ನಿಮ್ಗೆ ಅಡಿಷನಲ್ ಆಗಿ ಎರಡು ಏರ್ ಬ್ಯಾಗ್ ಬರುತ್ತೆ. ಸೊ ಸೇಫ್ಟಿ ಪರ್ಪಸ್ ಎರಡು air bag, leather interiors, A C, power window ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಗಾಡಿ ಮಾತ್ರ ತುಂಬಾ ಕ್ಲೀನ್ ಆಗಿದೆ, ಈ ತರ ಇದೆ ಗಾಡಿ. ಅಂಡ್ ಇಲ್ಲೊಂದು ಪ್ಲಾಟಿನಮ್ ಸರ್ ಇದು G D.
ಹಾ, ಪ್ಲಾಟಿನಮ್.
ಓಕೆ
ಈ ವೆಹಿಕಲ್ ನೋಡಿ, ಟೂ ತೌಸಂಡ್ ನೈನ್ಟೀನ್ ಮಾಡಲು ಪ್ಲಾಟಿನಮ್.
ಓಕೆ
ಇದು ಬಂದು ನಿಮ್ಗೆ ಒಂದು ಎಂಟ್ ಲಕ್ಷ ಕೋಟ್ ಮಾಡ್ತಾ ಇದೀವಿ, ಏಟ್ ಲ್ಯಾಕ್.
ಓಕೆ
ಇದು ನಿಮ್ಗೆ ಸೆವೆನ್ ಸೆವೆಂಟಿ ಕೊಡ್ತೀನಿ.
seven lakh seventy thousand.
ಐದು ಐದುವರೆ ಲೋನ್ ಮಾಡ್ಕೊಡ್ತೀನಿ. ಫೈವ್ ಲ್ಯಾಕ್ ಇಂದ ಫೈವ್ ಫಿಫ್ಟಿ ಲೋನ್ ಆಗುತ್ತೆ.
Sir, ಇದು ಪ್ಲಾಟಿನಮ್ ಅಲ್ವಾ?
ಪ್ಲಾಟಿನಮ್.
ಸೊ ಇದ್ರಲ್ಲೂ ಕೂಡ ನಿಮ್ಗೆ ಎರಡು air bag, leather interiors, A C, power steering, power window, touch screen, dual tone dash board ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಏನ್ ಆಲ್ಮೋಸ್ಟ್ ಎಲ್ಲಾ ಯಾವುದೇ ಗಾಡಿಗಳು ತಗೊಂಡ್ರು ಒಂದ್ ರೂಪಾಯಿ ಖರ್ಚಿರಲ್ಲ, ಬರೀ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ತಾ ಇರೋದಷ್ಟೇ. ಸೊ ಇಲ್ಲಿ ಒಂದು ಎರ್ಟಿಗಾ ಇದೆ, ಹೇಳಿ ಸರ್ ಡೀಟೇಲ್ಸ್.
ಇದು two thousand twenty ಮಾಡಲು, ಸಿ ಎನ್ ಜಿ ಪೆಟ್ರೋಲ್ ಇದು.
ಓಕೆ
ಒಂದ್ ಲಕ್ಷ ಚಿಲ್ಲರೆ ಓಡಿದೆ. ಈ ವೆಹಿಕಲ್ ಬಂದು ನಿಮ್ಗೆ ಒಂಬತ್ತು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ
ಒಂದು ನೈನ್ ಸಿಕ್ಸ್ಟಿ ಮಾಡ್ಕೊಡ್ತೀವಿ.
nine lakh sixty thousand, C N G plus petrol.
ಹೌದು.
ಸೊ ಇದ್ರಲ್ಲೂ ಕೂಡ ಎರಡು air bag, A B S, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಸೆವೆನ್ ಲ್ಯಾಕ್ ಲೋನ್ ಆಗುತ್ತೆ.
ಏಳು ಲಕ್ಷ ಗಂಟ ಲೋನ್ ಆಗುತ್ತೆ. ಅಂಡ್ ಇಲ್ಲೊಂದು ಬ್ರ್ಯಾಂಡ್ ನ್ಯೂ ಜೈಲೋ ಇದೆ, ಹೇಳಿ ಸರ್ ಡೀಟೇಲ್ಸ್.
ಇದು ಟೂ ತೌಸಂಡ್ ಏಯ್ಟೀನ್ ಮಾಡ್ಲಿದು.
Okay okay
second owner ಆಗಿದೆ. ಎಚ್ ಫೋರ್ ಇದು. ಡಿ four ಅಲ್ಲ, ಎಚ್ ಫೋರ್ ಇದು.
okay okay okay
ಈ ವೆಹಿಕಲ್ ಬಂದು ನಿಮ್ಗೆ ಫೋರ್ ಟ್ವೆಂಟಿ ಫೈವ್ ಕೋಟ್ ಮಾಡ್ತಾ ಇದೀವಿ.
ಓಕೆ
ಒಂದು ತ್ರೀ ಏಯ್ಟಿ ಮಾಡ್ಕೊಡ್ತೀವಿ.
sir, three lakh eighty thousand. So ನೋಡ್ತಾ ಇರ್ಬೋದು, three lakh eighty thousand. So ಗಾಡಿ ಸ್ವಲ್ಪ ಹೈಟ್ ಬರುತ್ತೆ ನಿಮ್ಗೆ, ಅಡಿಷನಲ್ ಆಗಿ ಕ್ಯಾರಿಯರ್ ಎಲ್ಲ ಇದೆ. ಅಂಡ್ ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಸ್ಪೇಷಿಯಸ್ ಆಗಿರುತ್ತೆ. ಇದು ಬಂದ್ಬಿಟ್ಟು ಎಚ್ ಫೋರ್ ಅಲ್ಲ ಸರ್ ಇದು?
H four.
H four. So ಇದರಲ್ಲಿ ಏರ್ ಬ್ಯಾಗ್ ಎಲ್ಲ ಬರುತ್ತಲ್ಲ ಸರ್?
ಹೌದು.
ಏರ್ ಬ್ಯಾಗ್ ಎಲ್ಲ ಬರುತ್ತೆ, air bag, A B S, leather interiors ಎಲ್ಲ ಬರುತ್ತೆ.
Air bag, A C, power steering ಎಲ್ಲ ಬರ್ತದೆ, ಪವರ್ ವಿಂಡೋ.
ಸರ್, ಏನ್ ಹೇಳಿದ ಪ್ರೈಸ್?
ಇದು ನಿಮ್ಗೆ ಫೋರ್ ಟೆನ್ ಕೋಟ್ ಮಾಡ್ತಾ ಇದೀವಿ, ತ್ರೀ ಏಯ್ಟಿ ಕೊಡ್ತೀನಿ ಫೈನಲ್.
ಓಕೆ, ಬರೀ ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ಗೆ ನಿಮ್ಗೆ ಝೈಲೋ. ಅಂಡ್ ಜಸ್ಟ್ ಹುಡುಕೋರ್ಗೆ ಇವ್ರ ಹತ್ರ ನಾಲ್ಕರಿಂದ ಐದು ಗಾಡಿಗಳಿದೆ. ಹೇಳಿ ಸರ್.
ಸರ್, ಇದು ಟಾಟಾ ಜೆಸ್ಟ್ ಅಲ್ಲಿ ಎಕ್ಸಿ ಇದು.
Okay
ಈ ತರ ನಾಲ್ಕಿದೆ, ನೈನ್ಟೀನ್ ಮಾಡ್ಲಿ ಎಲ್ಲ, ಸಿಂಗಲ್ owner.
okay Okay
ಈ ವೆಹಿಕಲ್ ಬಂದು ನಿಮ್ಗೆ ಫೋರ್ ಟ್ವೆಂಟಿ ಫೈವ್ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಒಂದು ತ್ರೀ ಏಯ್ಟಿ ಫೈವ್ ವರೆಗೂ ಕೊಡ್ತೀನಿ.
three lakh eighty five thousand. So ನೋಡ್ತಾ ಇರ್ಬೋದು, ನಾಲ್ಕು ಗಾಡಿಗಳು almost same price sir.
Three lakh loan ಮಾಡ್ಕೊಡ್ತೀನಿ. Three three fifty loan ಆಗುತ್ತೆ.
Okay, ಆರಾಮಾಗಿ ಲೋನ್ ಕೂಡ ಆಗುತ್ತೆ.
ಒಂದ್ ಲಕ್ಷ ಇದ್ರೆ ಸಾಕು, ಲೋನ್ ಮಾಡ್ಕೊಡ್ತೀನಿ.
ಓಕೆ ಸರ್. ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಗಾಡಿ ಇದು ಬಂದ್ಬಿಟ್ಟು ಎರ್ಟಿಗಾ, ತುಂಬಾನೇ ಸೂಪರ್ ಆಗಿದೆ, ಅಲ್ಟ್ರಾ ಪ್ರೀಮಿಯಂ ಆಗಿ. ಹೇಳಿ ಸರ್.
ಇದು ನೋಡಿ, ಟೂ ತೌಸಂಡ್ ಟ್ವೆಂಟಿ ಟೂ ಮಾಡ್ಲು.
ಓಕೆ
ಇದು ಬಂದು ನಿಮ್ಗೆ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಒಂದು ಟೆನ್ ಸೆವೆಂಟಿ ಕೊಡ್ತೀನಿ.
okay okay sir, eleven lakh
ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ, ಲೆವೆನ್ ಟ್ವೆಂಟಿ ಫೈವ್ ಕೋಟ್ ಮಾಡ್ತಾ ಇದ್ದೀನಿ.
ಇಪ್ಪತ್ತು ಸಾವಿರ. Okay okay okay
ನಿಮ್ಗೆ ಒಂದು ಟೆನ್ ಸೆವೆಂಟಿ ಕೊಡ್ತೀನಿ.
ten lakh seventy thousand.
ಹೌದು.
ಸೊ ಇದರಲ್ಲೂ ಕೂಡ ಇದು C N G plus petrol,
C N G ಇತ್ತು, petrol, first owner.
first owner,
ಗಾಡಿ ಬಂದು ಏಯ್ಟಿ ಟು ಓಡಿದೆ.
eighty two thousand kilometer run ಆಗಿದೆ, ಟ್ರ್ಯಾಕ್ ಇದೆ, ಸಿಂಗಲ್ ಓನರ್ ಗಾಡಿ, ಎರಡು air bag, A B S, leather interiors and roof A C. ನಿಮ್ಗೆ C N G plus petrol ಗಾಡಿ ಇದು ಬಂದ್ಬಿಟ್ಟು.
ಎಲ್ಲ ಬರುತ್ತೆ.